First way to handle a problem,
ಮೊದಲನೆಯ ರೀತಿ ಸಮಸ್ಯೆನ ಹೇಗೆ ನಿಭಾಯಿಸಬೇಕು, ಅಥವಾ ಮೊದಲನೆಯ ಹಂತ ಈ ಪರೀಕ್ಷೆಯಲ್ಲಿ ಪಾಸಾಗೋದು,
or first way to pass a test, is to speak to it.
ಅದಕ್ಕೆ ನೋಡಿ ಮಾತಾಡು ಬಾಯಿಯಿಂದ.
That's what Jesus says, Mark 11:23.
ಅದನ್ನೇ ಹೇಳಿದ್ದು ಯೇಸು ಮಾರ್ಕನು ಬರೆದ ಸುವಾರ್ತೆ 11:23 ಯೇಸು ಹೇಳಿದ್ರು,
Whoever says to this mountain,
ಈ ಗುಡ್ಡವನ್ನು ನೋಡಿ ಯಾರೆಲ್ಲ ಹೇಳುತ್ತಾರೋ
okay, 1, 2, 3.
ಈ ಬೆಟ್ಟ.
So in other words, you must know and label your mountain.
ಅದರ ಅರ್ಥ ನಿಮಗೆ ಗೊತ್ತಾಗಬೇಕು, ಆ ಬೆಟ್ಟಕ್ಕೆ ಒಂದು ಹೆಸರು ಕೂಡ ನೀವೇ ಇಟ್ಕೋಬೇಕು.
You know, I'm going through trouble, trouble. What is the trouble? You need to know it.
ಸಮಸ್ಯೆಯಲ್ಲಿ ನಾನು ಸಮಸ್ಯೆಯಲ್ಲಿ ಹಾದೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ಆ ಸಮಸ್ಯೆ ಏನು, ಅದಕ್ಕೆ ಹೆಸರೇನು?
Oh, brother, life is terrible, brother.
ಜೀವನ ತುಂಬಾ ಕಷ್ಟಕರ,
What is terrible about life?
ಜೀವಿತದ ಕಷ್ಟಕರ ಅಂತ ಹೇಳ್ತಿದ್ದಲ್ಲ, ಏನ್ ಕಷ್ಟ?
So you need to label it.
ಅದಕ್ಕೆ ನಾಮ ಕೊಡು, ಹೆಸರು ಕೊಡು.
Jesus asked the demon, what is your name?
ಏಸು ದುರಾತ್ಮ ಹತ್ರ ಕೇಳಿದ್ರು, ನಿನ್ ಹೆಸರೇನು?
Okay, and then he said, you get out.
ಅದಾದ್ಮೇಲೆ ಹೆಸರು ಗೊತ್ತಾದ್ಮೇಲೆ ಹೋಗ್ಬಿಟ್ಟು ತೊಲಗು ಅಂತ ಅಂದ.
He stood before the tomb of Lazarus.
ಆ ಲಾಜರಸ್ನ ಸಮಾಧಿಯ ಬಳಿ ನಿಂತ್ಕೊಳ್ಳುವಾಗ ಏಸು,
And he says, Lazarus, come forth.
ಲಾಜರಸನೇ ಹೊರಗಡೆ ಬಾ ಅಂತ ಅಂದ್ರು.
If Jesus says, come forth, everybody would have come out.
ಏಸು ಏನಾದ್ರೂ ಬನ್ನಿ ಅಂತ ಹೇಳ್ಬಿಟ್ಟಿದ್ರೆ ಎಲ್ಲಾ ಸತ್ತವ್ರು ಎದ್ದು ಬಂದ್ಬಿಟ್ಟಿರೋರು.
Label your mountain.
ನಿಮ್ಮ ಬೆಟ್ಟ ಇದೆಯಲ್ಲ, ಬೆಟ್ಟಕ್ಕೆ ಹೆಸರನ್ನ ಇಟ್ಟು ಹೇಳಿ.
It's only when you label your mountain can you speak to your mountain.
ಯಾವಾಗ ಆ ಬೆಟ್ಟಕ್ಕೆ ಹೆಸರು ಕೊಡ್ತೀರೋ ಆಗ ಆ ಹೆಸರು ಇಟ್ಕೊಂಡು ಹೇಳಲಿಕ್ಕೆ ಸಾಧ್ಯ.
And what should you do after that?
ಅದಾದ್ಮೇಲೆ ನೀವೇನ್ ಮಾಡ್ಬೇಕು?
You must learn to speak.
ನೀವು ಮಾತಾಡೋದು ಹೇಗೆ ಅಂತ ಕಲ್ತ್ಕೋಬೇಕು.
Now this will take a day. I cannot go into that.
ಇಡೀ ದಿನ ತಗೊಂಡ್ಬಿಡುತ್ತೆ, ನಿಜವಾಗ್ಲೂ ಹಾದೋಗ್ಲಿಕ್ಕಾಗಲ್ಲ.
Because the Church of Christ at large is very timid. Timid and very soft.
ಕ್ರಿಸ್ತನ ಸಭೆ ಏನಾಗಿದೆ ಅಂತಂದ್ರೆ ತುಂಬಾ ಮೃದುವಾಗೋಗಿದೆ.
You see, when we say speak to the mountain,
ಬೆಟ್ಟಕ್ಕೆ ನೋಡಿ ಹೇಳು ಅಂತ ಹೇಳಿದ್ರೆ
you must be mad at that mountain which is hindering your progress.
ನಿಮ್ಮ ಒಂದು ಬೆಳವಣಿಗೆಗೆ ಅಡ್ಡಿಯಾಗಿರುವಂತ ಬೆಟ್ಟದ ವಿರುದ್ಧವಾಗಿ ರೋಷ ಇರಬೇಕು.
I've honestly seen some very few places where people actually get mad.
ಕೆಲವು ಜನರು, ಕೆಲವು ಕಡೆ ಮಾತ್ರ ನಾನು ನೋಡಿದ್ದೀನಿ, ಜನರು ನಿಜವಾಗಿ ಹುಚ್ಚರಾಗಿ ಕೋಪ ಮಾಡ್ಕೊಂಡು ಅದ್ರ ವಿರುದ್ಧವಾಗಿ ಹೋಗ್ತಾರೆ.
Poverty is a spirit which is standing and destroying us, and yet we take it so casually.
ಬಡತನ ಅನ್ನುವಂಥದ್ದು ಈ ಬೆಟ್ಟದ ಹಾಗೆ ನಿಂತ್ಕೊಂಡು ನಮ್ಮನ್ನೆಲ್ಲ ನಾಶ ಪಡಿಸ್ತಾ ಇದೆ. ಆದ್ರೆ ನಾವು ಆರಾಮಾಗಿ ಅದ್ರ ಎದುರುಗಡೆ ನಿಂತ್ಕೊಂಡು ನೋಡ್ಕೊಂಡು ನಿಂತಿದ್ದೀವಿ.
When the Lord has blessed you, not only spiritually, but also, in every physical way, this is a deterrent, and we somehow think that is how it is. And no, you must be mad at this thing.
ದೇವರು ನಿಮಗೆ ಆತ್ಮಿಕವಾಗಿ ಶಾರೀರಿಕವಾಗಿ ಎಲ್ಲಾ ರೀತಿಯಲ್ಲೂ ಆತನು ಅನುಗ್ರಹಿಸಿರುವಾಗ ನಿಮ್ಮಲ್ಲಿ ರೋಷ ಬರಬೇಕು, ಅದರ ವಿರುದ್ಧವಾಗಿ ಸೆಣಸಾಡುವಂತ ಕೋಪ ಬರಬೇಕು, ನಿಮಗೆ ಹುಚ್ಚುತನ ಬರಬೇಕು.
Man, when we go to our place in Chennai, when we live there, these labor workers, they work from morning 6 to evening 6, right? And the fellow is out, having had a drink, out. I don't know what time he reaches home. He's yeah.
ಅಲ್ಲಿ ಚೆನ್ನೈನಲ್ಲಿ ನಾನು ನೋಡ್ತೇನೆ, ಯಾವ ವ್ಯಕ್ತಿಗಳು ಕೆಲಸಗಾರರು ಕೂಲಿಗಳು ಮಾಡ್ತಾರಲ್ಲ, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಹೆಂಗೆ ದುಡಿತಾರೆ, ಅಲ್ಲಿ ಹೋಗಷ್ಟರಲ್ಲಿ ಸುಸ್ತಾಗಿ ಬೀಳುವಷ್ಟು ಮಟ್ಟಿಗೆ ಮಾಡ್ತಾರೆ.
Now, imagine that family who is in doldrums, they don't have money to eat. And this fellow is out, stone cold.
ಆಲೋಚನೆ ಮಾಡಿ, ಈ ವ್ಯಕ್ತಿ ಅವನಿಗೆ ಕೆಲಸ ಮಾಡಲಿಕ್ಕೆ ಆಗದಷ್ಟು ಸುಸ್ತಾಗಿ ಬಿದ್ದು ಹೋಗುವಾಗ ಅವನ ಮನೆಯಲ್ಲಿ ನಿರಾಶ್ರಿತರಾದ ಜನರು ಊಟಕ್ಕಾಗಿ ಅವತ್ತಿನ ದಿನ ಕಾಯ್ತಾ ಇರುವಾಗ ಹೇಗಿರುತ್ತೆ?
Somebody should get mad.
ಯಾರಾದ್ರೂ ಕೋಪ ಮಾಡ್ಕೋಬೇಕು, ರೋಷ ಬರಬೇಕು ನಮ್ಗೆ.
Somebody here should get mad at the things which are happening at home.
ಮನೆಯಲ್ಲಿ ಆಗ್ತಾ ಇರುವಂತ ಸನ್ನಿವೇಶಗಳನ್ನ ನೋಡುವಾಗ ನಮ್ಮಲ್ಲಿ ಆ ರೋಷ ಇರಬೇಕು.
Not providing for the home.
ಮನೆಗೆ ಒದಗಿಸಿ ಕೊಡ್ತಾ ಇಲ್ಲ ಅನ್ನುವಂಥ ರೋಷ ಇರಬೇಕು.
Having unrest situations.
ಒಂದು ಅವಿಶ್ರಾಂತಿಯಾದ ಒಂದು ಸನ್ನಿವೇಶ ನಮ್ಮನೇಲಿ ಇದೆಯಲ್ಲ ಅಂತ
Amen. I hope I'm making you angry.
ನನಗೆ ಅನಿಸ್ತಾ ಇದೆ. ನಿಮ್ಮಲ್ಲಿ ಆ ಕೋಪ ಬರ್ಸ್ತಾ ಇದೀನಾ?
Jesus got angry one day. He took the whip and he whipped a few people.
ಯೇಸು ಒಂದು ದಿನ ಎಷ್ಟು ಕೋಪ ಬಂತು ಅಂದ್ರೆ ಆ ಆವೇಶದಲ್ಲಿ ಹೋಗಿ ಕೊರಡೆ ತಗೊಂಡು ಹೊಡೆದ.
And whenever you are angry and you look at this kind of a delusion, what do you do? You don't cute talk to it.
ಈ ರೀತಿಯಾದ ಒಂದು ತಡೆಯಾಗಿರುವಂತ ಬೆಟ್ಟದೆಡೆಗೆ ನೀವು ನೋಡುವಾಗ ಮೃದುವಾಗಿ ಮೆತ್ತನೆಯ ಮಾತುಗಳನ್ನಾಡ್ತಾ ನಿಂತ್ಕೊಳ್ಳೋದಲ್ಲ.
If you're angry, you are angry and it shows.
ಕೋಪದಿಂದ ಇದೀರಾ ಅಂತ ಅಂದ್ರೆ ಆ ಕೋಪ ನಿಮ್ಮಲ್ಲಿ ತೋರಿಸ್ಬೇಕು, ಕಾಣಿಸ್ಬೇಕು.
That's why when you address the spirit of witchcraft, spirit of alcohol, spirit of all kinds of rubbish, do not talk to it quietly. You must raise your voice, get so angry and mad, and speak to it in the tone of anger.
ಒಂದು ಮಾಟತಂತ್ರ ಇರ್ಬೋದು, ಮದ್ಯಪಾನ ಇರ್ಬೋದು, ದುರಾತ್ಮದ ವಿಷಯವಾಗಿ ವಿರುದ್ಧವಾಗಿ ನೀವು ಸೆಣಸಾಡುವಾಗ, ಹೋರಾಟ ಮಾಡುವಾಗ ಆ ಆವೇಶ ಬರಬೇಕು, ಆ ರೋಷಾಗ್ನಿ ನಿಮ್ಮಲ್ಲಿ ಇರಬೇಕು. ಅದರ ವಿರುದ್ಧವಾಗಿ ಹೇಗೆ ನೀನು ಬರ್ಲಿಕ್ಕೆ ಸಾಧ್ಯ ಅಂತ ಹೇಳುವಷ್ಟು ಮಟ್ಟಿಗೆ, ಅದನ್ನ ಹೊರ ಹಾಕುವ ಮಟ್ಟಿಗೆ ಆ ಆವೇಶ ನಿಮ್ಮಲ್ಲಿ ಇರಬೇಕು.
Amen. But at least I hope that you understand the deceptions of Satan
ಸೈತಾನನ ಒಂದು ವಂಚನೆಯ ಸಂಗತಿ ಏನಂದ್ರೆ,
is to put a smoke screen
ಅಲ್ಲಿ ಹೊಗೆಯ ರೀತಿಯಾದ ವಾತಾವರಣ ಸನ್ನಿವೇಶ ಮಾಡ್ತಾನೆ.
and you are not able to look at your enemy. You're Not able to pinpoint that that is the enemy.
ಹೊಗೆ ತುಂಬಿರುವಾಗ ನಿಮ್ಮ ಮುಂದೆ ಯಾವ ಶತ್ರು ಇದ್ದಾನೆ ಅನ್ನೋದನ್ನ ನೋಡ್ಲಿಕ್ಕೆ, ಗಮನಿಸ್ಲಿಕ್ಕೆ ಆಗಲ್ಲ.
All right, so let's go to the next one.
ಮುಂದಿನ ಒಂದು ಸಂಗತಿಗೆ ನಾವು ಹೋಗೋಣ.
The book of Isaiah,
ಯೆಶಾಯ ಪುಸ್ತಕದಲ್ಲಿ
chapter number 40,
40ನೇ ಅಧ್ಯಾಯ
verse number 31.
31ನೇ ವಚನ.
But nevertheless, it is the second way to handle a test.
ಎರಡನೆಯ ಒಂದು ಹಂತವಾಗಿದೆ ನಮ್ಮ ಪರೀಕ್ಷೆಯನ್ನ ಯಾವ ರೀತಿಯಲ್ಲಿ ನಾವು ನಿಭಾಯಿಸಬೇಕು.
Those who wait on the Lord shall renew their strength. They shall mount up with wings like eagles. They shall run and not be weary. They shall walk and not faint.
ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು.
The next way to handle a test is to go over it.
ಮುಂದಿನ ರೀತಿ ಪರೀಕ್ಷೆಯನ್ನ ನಿಭಾಯಿಸೋದು ಅಂದ್ರೆ ಅರ್ಥ ಪರೀಕ್ಷೆ ಮೇಲೆ ಹಾರಿ ಹೋಗುವುದು.
The first thing is you speak to it.
ಮೊದಲನೇದು ಮಾತಾಡೋದು,
The second is to go over it.
ಎರಡನೆಯ ಹಂತ ಅದರ ಮೇಲೆ ಹಾದು ಹಾರಿ ಹೋಗೋದು.
They shall mount up with wings like eagles.
ಅವರು ಹದ್ದುಗಳಂತೆ ರೆಕ್ಕೆಗಳನ್ನ ಚಾಚಿಕೊಂಡು ಹಾರುವರು.
There's a problem, but I take off over the problem.
ಸಮಸ್ಯೆಯಲ್ಲಿರೋದು, ನಾನು ಸಮಸ್ಯೆ ಇದೆ, ಆ ಸಮಸ್ಯೆ ಮೇಲೆ ಹಾರ್ಕೊಂಡು ನಾನು ಹೋಗ್ತೀನಿ.
You see, I worked in an airline company for many years.
ಎಷ್ಟೋ ವರ್ಷಗಳ ಕಾಲ ಏರ್ಲೈನ್ ಕಂಪನಿಯಲ್ಲಿ ನಾನು ಕೆಲಸ ಮಾಡಿದ್ದೇನೆ.
And by the grace of God and by the virtue of my position, I've traveled inside the cockpit many times. Cockpit is inside the, you know, where the cockpit, where the pilot sits.
okay, ದೇವರ ಕೃಪೆಯಿಂದ ನನ್ನಲ್ಲಿದ್ದಂಥ ಸ್ಥಾನಮಾನದಿಂದ ಪೈಲಟ್ ಇರುವಂಥ ಜಾಗದಲ್ಲಿ ಒಳಗಡೆ ಹೋಗಿ ಬರುವಷ್ಟು ಮಟ್ಟಿಗೆ ನನಗೆ ಅವಕಾಶ ಇತ್ತು.
And yeah, there's a seat which is called the jump seat, which is the third seat, and many times I've traveled on that.
ಮೂರನೇ ಸೀಟ್ ಅಂತ ಇರುತ್ತೆ, ಪೈಲಟ್ ಕೂತ್ಕೊಳ್ಳುವಂಥ ಜಾಗದಲ್ಲೇ ಜಂಪ್ ಸೀಟ್ ಅಂತ ಹೇಳ್ತಾರೆ.
And
ಎಷ್ಟೋ ಬಾರಿ ನನಗೆ ಅವಕಾಶ ಸಿಕ್ತು ಅಲ್ಲಿ ಕೂತ್ಕೊಂಡು ಪ್ರಯಾಣ ಬೆಳೆಸಲಿಕ್ಕೆ.
if the flight takes off in the night,
ರಾತ್ರಿಯ ಸಮಯದಲ್ಲಿ ಹಾರಾಡುವಾಗ ವಿಮಾನ,
and there's a major, major thunderstorm.
ದೊಡ್ಡ ಬಿಡುಗಾಲಿಗಳು ಬರುವಾಗ, ಗುಡುಗು ಬರುವಾಗ, ಮಿಂಚು ಬರುವಾಗ
Oh, it is, I mean, you see it in the radar, it's all red. Red means thunderstorm.
Radar ಅಲ್ಲಿ ನಿಮ್ಗೆ ಕಾಣಿಸಲ್ಪಡುತ್ತೆ, ಕೆಂಪು ಬಣ್ಣದ ಒಂದು ಸಂಗತಿ ಕಾಣಿಸಲ್ಪಡುತ್ತೆ. ಅದರ ಅರ್ಥ ಗುಡುಗು ಮಿಂಚು ಆಗ್ತಾ ಇದೆ.
And the whole aircraft is shaking violently.
ಇಡೀ ಏರ್ಕ್ರಾಫ್ಟು ತುಂಬಾ ಅಲಗಾಡ್ತಾ ಇರುತ್ತೆ,
But the captain is cool.
ಆದ್ರೆ ಕ್ಯಾಬಿನ್ ಒಳಗಡೆ ಕೂಲ್ ಆಗಿರುತ್ತೆ.
Passenger is shaking,
passengers ಒಳಗಡೆ ಎಲ್ಲರೂ ಕೂಡ ಎದ್ರುಕೊಂಡು ನಡುಕ್ತಿರ್ತಾರೆ, ಆದ್ರೆ ಅಲ್ಲಿ ಎಲ್ಲವೂ ಕೂಡ ತಂಪಾಗಿ ಚೆನ್ನಾಗಿರುತ್ತೆ.
but the captain is cool. Why?
ಯಾಕೆ?
He says another 100 feet will be over the storm.
ಯಾಕಂದ್ರೆ ಇನ್ನೊಂದು 100 ಅಡಿ ಅಷ್ಟೇ ಈ ಗುಡುಗು ಮಿಂಚಿನ ದಾಟಿ ಹೋಗ್ತೀವಿ ಅಂತ.
They take off over the storm.
ಯಾಕಂದ್ರೆ ಆ ಗುಡುಗಿನ ಮೇಲೆ, ಮಿಂಚಿನ ಮೇಲೆ ಹಾದು ಹೋಗ್ತಾರೆ.
Hallelujah.
Hallelujah.
Some of you must learn to ignore these storms and continue with life.
ಈ ಗುಡುಗು ಮಿಂಚನ್ನ ಕಡೆಗಣಿಸಿ ಅಲಕ್ಷ್ಯ ಮಾಡಿ ಅದರ ಮೇಲೆ ಜೀವನದ ಮುಂದೆ ಹಾರಿ ಹೋಗುವುದನ್ನ ಕಲ್ತ್ಕೋಬೇಕು.
Yeah. Lord, 30 years back, you know what she said to me?
30 ವರ್ಷದ ಹಿಂದೆ ಅವಳು ಏನು ಹೇಳಿದ್ಲು ಗೊತ್ತಾ ನನ್ನ ಬಗ್ಗೆ?
Grow up, go over your mountain.
ಮೇಲ್ ಹೋಗು, ಮೇಲ ಆ ಪರ್ವತ ಇದೆಯಲ್ಲ ಬೆಟ್ಟದ ಮೇಲೆ ಹಾದು ಹೋಗು ಅಂತ ಹೇಳ್ತೇನೆ.
I'm not demeaning things which have happened to you as a child, which could have been very traumatic.
ನಾನು ಹೇಳ್ತಾ ಇಲ್ಲ ಆ ವಿಷಯಗಳು ಆದಂಥ ಸಂಗತಿಗಳು ನಿಮಗೆ ಭೀತಿ ತರುವಂಥದ್ದು, ಮಾನಸಿಕವಾಗಿ ತೊಂದರೆ ಕೊಡುವಂಥದ್ದಾಗಿತ್ತು ಇರ್ಬೋದು.
But living in your past, you're short-circuiting your present and destroying your future.
ನೀವು ಆ ಸಂಗತಿಗಳನ್ನ ಇಟ್ಕೊಂಡು ಆ ಗತಕಾಲದ ವಿಷಯಗಳನ್ನ ಅದರಲ್ಲೇ ಇರುವಾಗ ಮುಂದೆ ಹೋಗುವುದಕ್ಕೆ ತಡೆ ಮಾಡ್ತಾ ನೀವಾಗ ನೀವು ಅಲ್ಲೇ ಸಿಗಾಕೊಳ್ತೀರಾ.
Your marriage will be destroyed because of something which happened 25 years ago.
25 ವರ್ಷದ ಹಿಂದ್ಗಡೆ ಏನೋ ಒಂದು ಆಯ್ತು ಅನ್ನುವಂತ ಹೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮದುವೆಯ ಜೀವನ, ದಾಂಪತ್ಯ ಜೀವನ ನೀವೇ ಹಾಳು ಮಾಡ್ಕೊಳ್ತೀರಾ.
I pray that you will have the grace of God to forget this unnecessary trouble and fly over it.
ನಾನು ಪ್ರಾರ್ಥನೆ ಮಾಡ್ತೇನೆ, ದೇವರ ಕೃಪೆ ನಿಮ್ಮ ಮೇಲೆ ಇರಲಿ, ಈ ಸನ್ನಿವೇಶಗಳನ್ನ ಮರೆತು ಈ ಸಮಸ್ಯೆಗಳ ಮೇಲೆ ಹಾರಿ ಮುಂದೆ ಹೋಗಿ ಅಂತ.
Oh, yes. I want to talk to the ladies.
ಸ್ತ್ರೀಯರಿಗೆ ನಾನು ಮಾತನಾಡ್ಲಿಕ್ಕೆ ಇಷ್ಟಪಡ್ತೇನೆ.
I'll be honest with you. We men are a little more, focused in the future.
ಪ್ರಾಮಾಣಿಕವಾಗಿ ಹೇಳ್ತೇನೆ, ಪುರುಷರಾಗಿರುವವರು, ಗಂಡಸರಾಗಿರುವವರು ಭವಿಷ್ಯದ ಕುರಿತಾಗಿ ನಾವು ಗಮನ ಹರಿಸ್ತೀವಿ.
It's like driving a car.
ಒಂದು ಕಾರ್ನ ಡ್ರೈವ್ ಹೇಗೆ ಮಾಡ್ತೀವಿ ಹಾಗೆ
90% I look beyond the windscreen to the road in front of me.
90% ಈ ವಿಂಡ್ ಸ್ಕ್ರೀನ್ ಆದ ಮೇಲೆ ಇರುವಂಥ ಸಂಗತಿಗಳು.
Only 10% in the side view mirrors to see who is overtaking me. That is like looking behind.
ಮುಂದೆ ಇರುವಂಥದ್ದು 90% ಆದರೆ 10% ಹಿಂದ್ಗಡೆ ಯಾರು ಬರ್ತಿದ್ದಾರೆ ಅಂತ ಸೈಡ್ ಮಿರರ್ಸ್ ಅಲ್ಲಿ ನೋಡುವಂಥದ್ದು.
That's the way to live life.
ನಮ್ಮ ಜೀವಿತವನ್ನ ಹೀಗೆ ಜೀವಿಸ್ಬೇಕು.
Don't drive looking at the side mirrors, which shows you the past.
ಯಾವಾಗಲೂ ಗತಕಾಲ ಹಿಂದ್ಗಡೆ ಏನ್ ಬರ್ತಾ ಇದೆ ಸೈಡಲ್ಲಿ ನೋಡ್ತಾನೆ ಇರೋಣ ಅಂತ ನೋಡ್ಕೊಂಡು ಕೂತ್ಕೊಳ್ಳೋ ಆ ವಿಷಯ ಅಲ್ಲ.
You will definitely have a head-on collision.
ನಿಜವಾಗಿ ಹೇಳ್ಬೇಕಂದ್ರೆ ದೊಡ್ಡ ಅಪಘಾತಕ್ಕೆ ನೀವೇ ಈಡಾಗ್ತೀರಾ ಈ ತರ ಹಿಂದ್ಗಡೆ ನೋಡ್ತಾ ಇದ್ರೆ.
Don't cry for something which happened 25 years ago.
25 ವರ್ಷದಿಂದ ಹಿಂಗೆ ಆಯ್ತಲ್ಲ ಅಂತ ಕಣ್ಣೀರಿಟ್ಕೊಂಡು ಕೂತ್ಕೋಬೇಡಿ.
Are you understanding?
ಅರ್ಥ ಆಗ್ತಾ ಇದೆಯಾ?
I'm giving you some very practical advice. Live life, forget the past. You can't change the past, especially if you married a husband in a certain manner. You can't change him. You're the one who married him.
ಪ್ರಾಯೋಗಿಕವಾಗಿ ನಾನು ಹೇಳ್ತೇನೆ, ಗತಕಾಲದ ವಿಷಯದಲ್ಲಿ ಸಿಗಾಕೊಳ್ಬೇಡಿ. ವಿಶೇಷವಾಗಿ ಮದುವೆ ವಿಷಯದಲ್ಲಿ ಕೂಡ. ನನ್ನ ಗಂಡನ ಮದುವೆ ಆದ್ನಲ್ಲ, ಇವಾಗ ಬದಲಾಯಿಸ್ಕೊಳ್ಳಿಕ್ಕೆ ಯಾವ ಆಸ್ಪದ ಇಲ್ಲ, ಅದು ಆಯ್ತು, ಅದು ಮುಗೀತು ಅಷ್ಟೆ.
No. Again, no, I'm talking about sometimes natures are like that. You can't do nothing about it.
ಕೆಲವೊಂದು ಗುಣಲಕ್ಷಣಗಳು ಗಂಡಂದೇ ಆಗ್ಲಿ ಹೆಂಡತಿಯದಾಗ್ಲಿ ಹಾಗೆ ಇರ್ತಾರೆ, ನಾವು ಏನು ಅದನ್ನ ಬದಲಾಯಿಸ್ಲಿಕ್ಕೆ ಆಗಲ್ಲ. ಅದ್ರ ಜೊತೆಗೆ ಹಾಗೆ ನಿಭಾಯಿಸ್ಕೊಂಡು ಮುಂದೆ ಹೋಗೋದನ್ನ ನೋಡ್ಬೇಕು. ಹಿಂದೆ ತಿರುಗಿ ಅದ್ರ ಬಗ್ಗೆ ಹೇಳ್ತಾ ಇರಬೇಡಿ.
Enjoy. Enjoy the ride.
ಆ ಪ್ರಯಾಣವನ್ನ ಸಂತೋಷಕರವಾಗಿ ಸಂತೋಷಿಸಿ.
Amen.
Amen.
If you want the perfect man, you'll find it in the fiction section of the store.
ಪರಿಪೂರ್ಣನಾದ ವ್ಯಕ್ತಿ ಬೇಕು ಅಂತ ಅಂದ್ರೆ ಅದು ಕತೆ, ಕಟ್ಟುಕತೆಗಳು ಇರುತ್ತಲ್ಲ, ಪುಸ್ತಕದ ಭಂಡಾರ, ಆ ಪುಸ್ತಕದಲ್ಲಿ ಮಾತ್ರ ಕಾಣ್ತಾನೆ ಅಷ್ಟೆ.
Mills and Boon's love story.
Mills and Boon's love story ಅಂತ ಬುಕ್ಸ್ಗಳು ಕೇಳಿರಬಹುದು.
That is only a story. It can never happen in reality.
ಅದು ಬರೀ ಕಟ್ಟುಕತೆಗಳು ಅಷ್ಟೇನೆ. ಪರಿಪೂರ್ಣವಾದ ವ್ಯಕ್ತಿ ಅಲ್ಲಿ ಮಾತ್ರ ಸಿಗೋದು.
Find the right man, adjust, continue life, serve the Lord with gladness, praise the Lord. Hallelujah.
ಸರಿಯಾದ ವ್ಯಕ್ತಿಯನ್ನ ಕಂಡುಕೊಳ್ಳಿ, ಮದುವೆಯಾಗಿ ಆ ವ್ಯಕ್ತಿ ಜೊತೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹೊಂದಾಣಿಕೆಯಲ್ಲಿ ಮುಂದೆ ಹೋಗ್ತಾ ಇರಿ.
I threw that in because I saw a lot of young people.
ಎಷ್ಟೊಂದು ಯವನಸ್ಥರನ್ನ ನೋಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ.
So that's the second stage to handle a test.
ಎರಡನೆಯ ಹಂತ ಇದಾಗಿದೆ, ನಿಮ್ಮ ಪರೀಕ್ಷೆಯನ್ನ ನಿಭಾಯಿಸುವುದು ಹೇಗೆ.
All right? There are certain things in life, they are not worth even looking at it second time.
ಕೆಲವೊಂದು ವಿಷಯಗಳು ಎರಡನೇ ಬಾರಿ ನಿಮ್ಮ ಗಮನ ಹರಿಸ್ಲಿಕ್ಕೆ ಆ ಯೋಗ್ಯತೆ ಅದಕ್ಕಿಲ್ಲ, ದಯವಿಟ್ಟು ಅದ್ರ ಬಗ್ಗೆ ನೋಡಕ್ ಹೋಗ್ಬೇಡಿ.
If that friend doesn't respond to me twice, and don't have a heart attack because of that.
ನಿನ್ನ ಸ್ನೇಹಿತ ಯಾವುದೇ ಒಂದು ಇಂಟರ್ನೆಟ್ಟಲ್ಲಿ ನಿನ್ನ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ದೆ, ಆದರೂ ಕೂಡ ಅವನು ಒಪ್ಕೊಳ್ಳಿಲ್ಲ, ಎರಡನೇ ಬಾರಿ ಕಳಿಸ್ದೆ ಆದರೂ ಅವನು ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಅನ್ಕೊಂಡು ಹಾರ್ಟ್ ಅಟ್ಯಾಕ್ ಮಾಡ್ಕೊಳ್ಳೋಷ್ಟು ಮಟ್ಟಿಗೆ ಬರಬೇಡಿ.
Oh, I tried to phone him, he's not picking up. I try to call her, she's not responding. I think I'm very bad. I think I look ugly. I think my life is bad. Just enjoy life.
ಅವನಿಗೆ ಫೋನ್ ಮಾಡಿದೆ, ಅವನು ತಗೋತಾ ಇಲ್ಲ. ಅವಳು ಫೋನ್ ಮಾಡಿದ್ದೀನಿ, ಅವಳು ತಗೊಳ್ತಾ ಇಲ್ಲ. ನನಗನ್ಸುತ್ತೆ ನಾನೇ ಕೆಟ್ಟೋಳಿರ್ಬೇಕು, ನಾನೇ ಕುರೂಪಿಯಾಗಿರ್ಬೇಕು, ನಾನೇ ಸರಿಗಿಲ್ವೇನೋ ಅಂತ ಆಲೋಚನೆ ಮಾಡೋದನ್ನ ಬಿಟ್ಬಿಟ್ಟು ನಿಮ್ಮ ಜೀವನ ಏನಿದೆಯಲ್ಲ ಸಂತೋಷ ಪಟ್ಕೊಂಡು ಮುಂದೆ ಹೋಗಿ.
Say, praise the Lord. The person is gone. I'm going to find a new person.
ದೇವರಿಗೆ ಸ್ತೋತ್ರ ಹೇಳಿ, ಆ ವ್ಯಕ್ತಿ ಹೋದ, ಒಳ್ಳೇದಾಯ್ತು, ಮುಂದೆ ಇನ್ನೊಬ್ಬ ವ್ಯಕ್ತಿ ಸಿಗ್ತಾನೆ ನನಗೆ, ಸೊ ಅದ್ರ ಬಗ್ಗೆ ಆಲೋಚನೆ ಮಾಡಂಗಿಲ್ಲ ಅಂತ.
Hallelujah. Over the storm.
ಆ ಗುಡುಗು ಮಿಂಚಿನ ಮೇಲೆ ಹಾರಿ ಹೋಗಿ.
Third one, I'm going to be out of your way.
ಮೂರನೇದು ಹೇಳ್ತೇನೆ,
The book of Isaiah chapter 43.
ಯೆಶಾಯ 43ನೇ ಅಧ್ಯಾಯ
We're going to read verse number 2.
2ನೇ ವಚನವನ್ನು ನಾವು ಓದೋಣ.
This gets interesting. When you pass through the waters, I will be with you. And through the rivers, they shall not overflow you. When you walk through the fire, you shall not be burned, nor shall the flame scorch you.
ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಣುಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು.
Sorry to disappoint you, but certain places, all your fasting will not work.
ನಾನು ಹೇಳ್ತೇನೆ, ನಿಮಗೆ ನಿರಾಶೆ ಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಎಷ್ಟೋ ಉಪವಾಸ ನೀವು ಮಾಡ್ಬೋದು, ಅದು ನಿಮಗೆ ಸಹಾಯಕಾರಿ ಆಗದೇ ಇರಬಹುದು.
Lord, take this problem away from me, Lord.
ದೇವ್ರೇ ಈ ಸಮಸ್ಯೆನ ತೆಗೆದು ಹಾಕು ದೇವ್ರೇ ಅಂತ ಮೊರೆ ಇಡ್ತಿರ್ಬಹುದು ನೀವು.
That's what the Apostle Paul cried to the Lord.
ಅಪೊಸ್ತಲ ಪೌಲನು ಕೂಡ ಕರ್ತನಲ್ಲಿ ಕೇಳ್ಕೊಂಡಿದ್ದಂಥ ವಿಷಯ ಆಗಿರಬಹುದು.
The Lord says, My grace is sufficient for you.
ದೇವ್ರೇನ್ ಹೇಳಿದ್ರು? ನನ್ನ ಕೃಪೆ ನಿನಗೆ ಸಾಕು.
Hallelujah.
Amen.
This is not speak to the problem.
ಇದು ಸಮಸ್ಯೆ ನೋಡಿ ಮಾತಾಡು ಅಲ್ಲ,
It is not going over the problem.
ಅಥವಾ ಸಮಸ್ಯೆ ಮೇಲೆ ಹಾರ್ಕೊಂಡೋಗು ಅದಲ್ಲ.
This is through the problem.
ಇದು ಸಮಸ್ಯೆ ಮಧ್ಯೆಯಲ್ಲಿ ತೂರಿಕೊಂಡು ಹೋಗು ಅಂತ.
Some of us are going through the problem.
ನಮ್ಮಲ್ಲಿ ಕೆಲವರು ಸಮಸ್ಯೆಯ ಮಧ್ಯದಲ್ಲಿ ತೂರಿಕೊಂಡು ಹೋಗ್ತಾ ಇದ್ದೀವಿ.
No fasting, no bishop, no deacon can help you in this issue.
ಯಾವ ಉಪವಾಸ, ಯಾವ ಬಿಷಪ್ ಕೂಡ, ಯಾವ ಸಭಾನಾಯಕನು ಕೂಡ ನಿಮಗೆ ಸಹಾಯ ಮಾಡೋಕ್ಕಾಗಲ್ಲ.
Moses went alone.
ಮೋಶೆ ಒಬ್ಬಂಟಿಗನಾಗಿ ಹೋದ.
Nobody with him. He went alone.
ಯಾರು ಕೂಡ ಅವನ ಜೊತೆಯಾಗಿ ಹೋಗ್ಲಿಲ್ಲ.
Oh God, what am I doing in this wilderness?
ಈ ಒಂದು ಅಡವಿಲಿ ಏನ್ ಮಾಡ್ತಾ ಇದೀಯ ದೇವ್ರೇ ಅಂತ.
When you walk through the fire,
ಆ ಬೆಂಕಿಯಲ್ಲಿ ನೀನು ನಡೆದು ಹಾದು ಹೋಗುವಾಗ
the Lord, that's when the learning actually takes place.
ಅಲ್ಲೇನೆ ನಾವು ಕಲ್ತ್ಕೊಳ್ಳುವಂಥ ವಿಷಯಗಳು ಎಷ್ಟೋ ವಿಷಯ ಇದೆ, ಅದರಲ್ಲೇ ನಾವು ಕಲ್ತ್ಕೊಳ್ಳೋದು.
You see, you trust me, I am a word of faith preacher.
ಮೊದಲನೆಯ ಸಂಗತಿ ಏನಂತಂದ್ರೆ, ನಂಬಿಕೆಯ ವಚನದಲ್ಲಿ ನಂಬುವಂಥ ವ್ಯಕ್ತಿ ನಾನಾಗಿದ್ದೇನೆ.
I believe that. But I have enough sense to believe that sometimes no word of faith will help me. I have to go through the problem.
ಕೆಲವೊಂದ್ಸಲ ಆ ವಚನದಲ್ಲಿ ನಂಬಿಕೆಯ ಮುಖಾಂತರ ಕೆಲವೊಂದ್ಸಲ ಕಾರ್ಯ ಮಾಡದೇ ಇರ್ಬೋದು, ಅದೇ ಸಮಸ್ಯೆಯಲ್ಲಿ ತೂರಿಕೊಂಡು ನಾನು ಮುಂದೆ ನುಗ್ಗಬೇಕು ಅನ್ನುವಂಥ ಸಂದರ್ಭವೂ ಇರುತ್ತೆ.
It's only during those moments
ಆ ಸನ್ನಿವೇಶಗಳ ಮಧ್ಯದಲ್ಲೇ
the best lessons are learnt.
ಉತ್ತಮವಾದ ಪಾಠಗಳನ್ನು ನಾವು ಕಲ್ತ್ಕೊಳ್ಳಿಕ್ಕೆ ಸಾಧ್ಯ.
I am the Lord.
ನಾನು ಏಸು.
That's it. No auntie sending money from America.
ಅಮೆರಿಕದಿಂದ ಆಂಟಿ ನನಗೆ ಹಣ ಕಳಿಸ್ತಾರೆ? ಇಲ್ಲ.
No uncle sending gift for your birthday.
ಯಾವ ಅಂಕಲ್ಲು ನಿಮ್ಮ ಹುಟ್ಟುಹಬ್ಬಕ್ಕೆ ಗಿಫ್ಟ್ ಕಳಿಸ್ತಾ ಇಲ್ಲ.
All alone.
ಒಬ್ಬಂಟಿಗನಾಗಿ, ಯಾರು ಇಲ್ಲ ಜೊತೆಗೆ ನಿನಗೆ.
Nobody understands you. Abraham says, Lord, you called me, I agreed, but you are asking me to cut away from all ties?
Abraham ಹೇಳ್ತಾನೆ, ಆಶೀರ್ವಾದವಾಗ್ತೀನಿ ಅಂತ ಹೇಳ್ತಿದ್ಯಾ, ಆದ್ರೆ ದೇವ್ರೇ ನನ್ನ ಇಡೀ ಕುಟುಂಬದಿಂದ ಬೇರ್ಪಡಿಸ್ತಾ ಇದ್ಯಾ, ಬಿಟ್ಟು ಬಾ ಅಂತ ಹೇಳ್ತಿದ್ಯಾ ಹೇಗೆ?
Now imagine leaving your father and mother and coming to Mysore to work.
ಆಲೋಚನೆ ಮಾಡಿ, ನಿಮ್ಮ ತಂದೆ ತಾಯಿಯನ್ನ ಬಿಟ್ಟು ಮೈಸೂರು ಪಟ್ಟಣಕ್ಕೆ ಕೆಲಸ ಮಾಡೋದಕ್ಕೆ ಬರುವುದು
That by itself is a challenge.
ಅದೊಂದೇ ದೊಡ್ಡದು ಸವಾಲು ಅದು.
Every night, 12 o'clock, you call your mother on WhatsApp call and call her and disturb her when she's sleeping.
ಪ್ರತಿ ರಾತ್ರಿ 12 ಗಂಟೆ ಮಧ್ಯರಾತ್ರಿನಲ್ಲಿ ನಿಮ್ಮಮ್ಮನ ಕರೆ ಮಾಡಿ ಅವ್ರು ನಿದ್ರೆ ಮಾಡ್ತಿದ್ರು, ಅವ್ರಿಗೆ ತೊಂದರೆ ಕೊಡ್ತೀರಾ.
But here the Lord says, cut away completely.
ಅದೇ ಕರ್ತನು ಇಲ್ಲಿ ಏನ್ ಹೇಳ್ತಾ ಇರೋದು ಅಂದ್ರೆ, ಸಂಪೂರ್ಣವಾಗಿ ಬೇರ್ಪಡಿಸಿ ಹೊರಗಡೆ ಬಾ ಅಂತ ಹೇಳ್ತಿದ್ದಾನೆ.
You don't know where you're going in the very first place.
ನಿನಗೆ ಗೊತ್ತಿಲ್ಲ, ಅಪರಿಚಿತವಾದ ಸ್ಥಳ, ನೀನ್ ಎಲ್ಲಿ ಹೋಗ್ತಾ ಇದೆಯಾ ಅಂತ ಆ ದಿಕ್ಕು ಕೂಡ ನಿನಗೂ ಗೊತ್ತಿಲ್ಲ.
But I can guarantee you the life's greatest moments to know your Creator happens in this realm.
ನಾನು ಹೇಳ್ತೇನೆ, ಇಂಥ ಮಂಡಲದಲ್ಲೇ, ಇಂಥ ಪರಿಸ್ಥಿತಿಗಳಲ್ಲೇ ನಿನ್ನ ಸೃಷ್ಟಿಕರ್ತನಾದ ಕರ್ತನನ್ನ ಅರಿತುಕೊಳ್ಳಿಕ್ಕೆ ಕಲಿತ್ಕೊಳ್ಳುವಂಥ ಪಾಠಗಳನ್ನ ನೀವು ಕಲ್ತ್ಕೋತೀರಾ.
You will graduate from give me, give me, give me, give me gold, give me silver, give me house.
ಮುಂದಿನ ತರಗತಿಗೆ ಈ ರೀತಿಯಾಗಿ ಉತ್ತೀರ್ಣ ಆಗ್ತೀರಾ.
Very good.
ಮೊದಲನೇ ತರಗತಿಯಲ್ಲಿ ನನಗೆ ಬೇಕು, ನನಗೆ ಇದು ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳ್ತಿದ್ರಿ. ಅದನ್ನ ದಾಟಿ ಕರ್ತನನ್ನ ಅರ್ಥಕೊಳ್ಳುವಂತ ಮಟ್ಟಕ್ಕೆ ನೀವು ಹೋಗ್ತೀರಾ.
You see, all those things are not wrong, that's got its place, but you'll begin to realize and talk like Apostle Paul, I want to know you. That is all I want.
ನಾನು ಹೇಳ್ತೇನೆ, ಅದೆಲ್ಲ ತಪ್ಪಿಲ್ಲ, ಅದೆಲ್ಲ ಕೇಳುವುದು ತಪ್ಪಿಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಪೌಲನ ಹಾಗೆ ನಾವು ಕೇಳುವಂತವರಾಗಬೇಕು. ಕರ್ತನೆ, ನಾನು ನಿನ್ನನ್ನು ಅರ್ಥಕೋಬೇಕು, ತಿಳ್ಕೊಳ್ಬೇಕು, ನಾನು ನಿನ್ನ ತಿಳ್ಕೊಳ್ಬೇಕು.
I want to know you. That's when you have the boldness like Shadrach, Meshach, and Abednego.
ಅಲ್ಲೇ ನಿಮ್ಗೆ ಆ ಧೈರ್ಯತನ ಸಿಗುತ್ತೆ. ಆ ಬಂಡತನ ಸಿಗೋದು ಶದ್ರಕ್ ಮೆಷಕ್ ಅಬೇದ್ನೆಗೋದಲ್ಲಿದ್ದಂತ ಆ ರೀತಿಯಾದ ಧೈರ್ಯ ಅಲ್ಲಿ ಸಿಗೋದು ನಿಮ್ಗೆ.
This did not come by just saying, give me, give me. It came through a process.
ಈ ಸಂಗತಿಗಳು ಇಲ್ಲಿ ನಾನು ಕೊಡು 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 ಅನ್ನುವಂಥದ್ದಲ್ಲ, ಈ ಪ್ರಕ್ರಿಯೆಯಲ್ಲಿ ಹಾದು ಹೋಗುವಂಥದ್ದಾಗಿದೆ.
He says, King, we learned to obey laws of the government. I fully agree with you.
ಅವ್ರು ಹೇಳ್ತಾರೆ, ರಾಜನೇ, ನಾವು ಈ ಸರ್ಕಾರದ ಸಂಗತಿಗಳನ್ನ ನಾವೆಲ್ಲ ಕಲ್ತ್ಕೊಂಡಿದ್ದೇವೆ, ಆ ಪ್ರಕ್ರಿಯೆಯಲ್ಲಿ ಹಾದು ಹೋಗಿ ಬಂದಾಯ್ತು.
I have to respect that. I fully understand that.
ನಾನು ಗೌರವಿಸ್ಬೇಕು ಆ ವಿಷಯಗಳನ್ನ, ನಂಗೆ ಸಂಪೂರ್ಣ ಗೊತ್ತಿದೆ ಇದ್ರ ಬಗ್ಗೆ ಅಂತ ಹೇಳ್ತಾರೆ ಅವರು.
But I want you to understand, I report to a higher government, a higher rule.
ಆದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇದಕ್ಕಿಂತ ಈ ಸಾಮ್ರಾಜ್ಯಕ್ಕಿಂತ ಮಿಗಿಲಾಗಿರುವಂತ ಸಾಮ್ರಾಜ್ಯ, ಆ ಒಡೆತನಕ್ಕೆ ನಾನು ವಿಧೇಯನಾಗ್ಬೇಕು.
He says, I cannot bow down to the statue.
ಈ ಪ್ರತಿಮೆಗೆ ನಾನು ತಲೆಬಾಗ್ಲಿಕ್ಕೆ ಸಾಧ್ಯ ಇಲ್ಲ.
At least there, full stop, I agree, would have been a nice full stop.
ಅಲ್ಲೇನೇನಾದ್ರೂ full stop ಹಾಕಿ ಪೂರ್ಣ ವಿರಾಮ ಹಾಕ್ಬಿಟ್ಟಿದ್ರೆ ಮುಕ್ತಾಯ ಆಗಿರ್ತಿತ್ತೇನೋ.
But it is no full stop.
ಅಲ್ಲಿ ಪೂರ್ಣ ವಿರಾಮ ಇಲ್ಲ.
Even if this God fails me, I will not bow down to you.
ದೇವರೇನಾದ್ರೂ ನನ್ನ ಕೈ ಬಿಟ್ಬಿಟ್ರೂ ಕೂಡ ನಾನು ತಲೆ ಬಾಗೋದಿಲ್ಲ.
I give up, brother. I mean, I'm telling you, hats off, salute. I got nothing more to say.
ನಾನು ಹೇಳ್ತೇನೆ, ನಿಜವಾಗ್ಲೂ ಸಲ್ಯೂಟ್ ಹೊಡಿಬೇಕು. ಇದಕ್ಕೆ ಇನ್ನೇನು ಹೇಳಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
This only happens when you go through the storm.
ಯಾವಾಗ ಈ ಗುಡುಗು ಮಿಂಚಿನಲ್ಲಿ ಹಾದೋಗ್ತಿರಲ್ಲ ಬಿರುಗಾಳಿಯಲ್ಲಿ, ಆಗ ಆಗುವಂತ ಸಂಭವಿಸುವಂತ ಸಂಗತಿ ಇದು.
You will burst through give me, give me, give me realm to go to I want to know you.
ನನಗೆ ಕೊಡು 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 ಅಂತ ಮಂಡಲದಲ್ಲಿ ಸುತ್ತಾಡ್ಕೊಂಡಿದ್ರಲ್ಲ, ಆ ಮಂಡಲದಿಂದ ಹೊರಗಡೆ ಬಂದು ಕರ್ತನೇ ನಿನ್ನನ್ನು ನಾನು ತಿಳ್ಕೋಬೇಕು ಅನ್ನುವಂಥ ಮಂಡಲದಲ್ಲಿ ಬರುವುದು.
It's only then governmental policies changed in the life of Daniel, Shadrach, Meshach, Abednego, Joseph. Government laws were changed.
ಅಲ್ಲೇ ಹೇಳ್ತೇನೆ, ಇದರಲ್ಲಿ ಕಲ್ತ್ಕೊಂಡ್ರು. ಆ ಮಂಡಲದಿಂದ ಹೊರಗಡೆ ಬಂದಾಗಲೇ ಸರ್ಕಾರದ ಪಾಲಿಸುವಂತ ನಿಯಮಗಳನ್ನ ಬದಲಾಯಿಸುವರ ಮಟ್ಟಿಗೆ ಇವ್ರುಗಳು ಬಂದಿದ್ದಾಯ್ತು. ದಾನಿಯೆಲ್ಲ, ಶದ್ರಕ್ ಮೆಷಕ್ ಅಬೇದ್ನೆಗೋ ಇರ್ಬೋದು, ಯೋಸೇಫ ಇರ್ಬೋದು, ಇವರೆಲ್ರಿಗೂ ಕೂಡ.
If you want impact, learn this through. That's when the Certification will come.
ನಾನು ಹೇಳ್ತಾ ಇದ್ದೇನೆ, ಇದನ್ನ ನೀವು ಕಲ್ತ್ಕೊಳ್ಬೇಕಾ? ಇದನ್ನ ನೀವು ಕಲ್ತ್ಕೊಳ್ಬೇಕು ಅಂತ ಅಂದ್ರೆ ಆ ಸಮಸ್ಯೆಯಲ್ಲಿ ತೂರಿಕೊಂಡು ಮುಂದೆ ಹೋಗು.
Understand that? The king said, you know what?
ರಾಜ ಏನ್ ಹೇಳ್ದ ಗೊತ್ತಾ?
This is beyond my understanding. Anybody who does not worship this God of Daniel, Shadrach, Meshach, and Abednego, they are going to be killed. Who's talking now? The king.
ಯಾವ ರಾಜ ಸಾಯಿಸ್ಬೇಕು ಅಂತ ಆಜ್ಞೆ ಕೊಟ್ಟಿದ್ನೋ ಅದೇ ರಾಜ ಹೇಳ್ತಿದ್ದಾನೆ, ನನಗಿದೆಲ್ಲ ಅರ್ಥ ಆಗ್ತಿಲ್ಲ, ಆದ್ರೆ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಆರಾಧಿಸುವಂತ ಆ ದೇವ್ರನ್ನ ನೀವೆಲ್ಲರೂ ಆರಾಧಿಸ್ಲಿಲ್ಲ ಅಂತಂದ್ರೆ ಸಾಧ್ಯವಿಲ್ಲ ಅಂತ.
When you go through the river, when you go through the waters, I will be with you.
ಜಲರಾಶಿಗಳಲ್ಲಿ ಹಾದು ಹೋಗುವಾಗ ನಾನು ನಿನ್ನ ಜೊತೆಯಾಗಿದ್ದೇನೆ.
That's the greatest reward.
ಅದೇ ಒಂದು ದೊಡ್ಡ ಪ್ರತಿಫಲ,
I am with you.
ನಾನು ನಿನ್ನ ಜೊತೆಯಲ್ಲಿದ್ದೀನಿ.
Hallelujah.
Hallelujah.
Today we're going to pray.
ಇವತ್ತು ನಾವು ಪ್ರಾರ್ಥಿಸ್ಲಿಕ್ಕಿದ್ದೀವಿ.
Praise the Lord.
ದೇವರಿಗೆ ಸ್ತೋತ್ರ.
Do you know who you are?
ನೀವು ಯಾರು ಗೊತ್ತಾ?
The greater one is with you.
ದೊಡ್ಡ ಪ್ರತಿಫಲ ನಿಮ್ಮ ಜೊತೆಯಲ್ಲಿದೆ.
Hallelujah. You're not alone in this journey.
hallelujah. ನೀವು ಒಬ್ಬಂಟಿಗರಾಗಿ ಇಲ್ಲ ಈ ಪ್ರಯಾಣದಲ್ಲಿ.
Yes, there are things you can speak to. Praise God.
ಕೆಲವೊಂದು ಸನ್ನಿವೇಶಗಳಿಗೆ ನೀವು ಮಾತನಾಡ ಬರಬಹುದು.
Sickness, disease, all that you speak to, because don't strain.
ಕಾಯಿಲೆ, ರೋಗ, ಈ ವಿಷಯಗಳ ಕುರಿತಾಗಿ ನೀನ್ ಬಾಯಿಂದ ಮಾತಾಡು.
Certain things don't even look at, not worth it.
ಕೆಲವೊಂದು ವಿಷಯಗಳನ್ನ, ಗತಕಾಲ ವಿಷಯಗಳಿರ್ಬೋದು, ಯಾವುದೇ ವಿಷಯಗಳಿರ್ಬೋದು, ನೋಡಕ್ ಹೋಗ್ಬೇಡ ಹಿಂದೆ, ಅದಕ್ಕೆ ಯಾವ ಒಂದು ಅರ್ಹತೆ ಇಲ್ಲ.
But when God initiates a journey to go with you, you cannot escape.
ದೇವರು ನಿಮ್ಮ ಜೊತೆಯಲ್ಲಿ ಬರ್ತೀನಿ ಆ ಪ್ರಯಾಣದಲ್ಲಿ ಅಂತ ಹೇಳುವಾಗ ಅಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಯಾವ ಆಸ್ಪದ ಇಲ್ಲ.
Amen.
Amen.
Let's pray. Let's stand. I'm going to close right now.
ಪ್ರಾರ್ಥನೆ ಮಾಡೋಣ. ನಾವೆಲ್ಲರೂ ಎದ್ದು ನಿಂತ್ಕೊಂಡು ಚಿವಿ ನಿಮ್ಮ ಮನಸ್ಸನ್ನ ನಿರ್ಧರಿಸ್ಕೊಳ್ಳಿ.
Thank you for your patience. Make up your mind
ಮನಸ್ಸಲ್ಲಿ ನಾನು ನಿನ್ನನ್ನು ಅರ್ಥಕೊಳ್ಬೇಕು.
that I want to know Him. I want to know.